ಕವನದ ಶೀರ್ಷಿಕೆ ಗಾಂಧಿ ಮತ್ತು ಕೊನೆಯ ನುಡಿ. ಗಾಂಧೀಜಿಯವರ 155ನೆಯ ಜಯಂತಿಯ ಸ್ಮರಣಾರ್ಥವಾಗಿ ಕವನ ರಚನೆಯ ಒಂದು ಚಿಕ್ಕ ಪ್ರಯತ್ನ.
ಪತೀತ ಪಾವನ ಸೀತಾರಾಮ್.
ಬೇಡಿಗಳ ಬಿಚ್ಚಲು, ಹೇಡಿಗಳ ಎಚ್ಚರಿಸಲು, ಬಂದನೊಬ್ಬ ಅರೆಬೆತ್ತಲು, ಓಡಿಸಲು ಕಗ್ಗತ್ತಲು, ಓಡಿಸಲು ಕಗ್ಗತ್ತಲು. ದೇಹದಿಂದ ಸಣಕಲು, ಭಯವಿಲ್ಲದೆ ಬದುಕಲು, ಬೆತ್ತ ಹಿಡಿದು ನಡೆಯಲು, ಕತ್ತನ್ನಿಡಿದು ನೂಕಲು, ಕತ್ತನ್ಹಿಡಿದು ನೂಕಲು. ಗೀತೆ ಸಾರವ ಸಾರಲು, ಮಾತೆ ಋಣವು ತೀರಿಸಲು, ನಡಿಗೆಯಲ್ಲೇ ನಡೆಯಲು, ದೇಶಕ್ಕಾಗಿ ಮಡಿಯಲು, ದೇಶಕ್ಕಾಗಿ ಮಡಿಯಲು. ಆಂಗ್ಲರು ಒಡಕನು ತೋರಲು, ಧರ್ಮದ ವಿಷವ ಬಿತ್ತಲು, ಗಾಂಧಿ ಗಟ್ಟಿ ನಿಲ್ಲಲು, ಸಹಿಷ್ಣುತೆ ಅಲ್ಲಿ ಮೂಡಲು, ಸಹಿಷ್ಣುತೆ ಅಲ್ಲಿ ಮೂಡಲು. ಅಹಿಂಸೆಯನ್ನು ಜಪಿಸಲು, ಹಿಂಸೆ ಅಲ್ಲಿ ನಡುಗಲು, ಸಹಿಸಿ ಸಹನೆ ಗೆಲ್ಲಲು, ಜಗವು ಗಾಂಧಿಯನ್ನು ನೆನೆಯಲು, ಜಗವು ಗಾಂಧಿಯನ್ನು ನೆನೆಯಲು. ಅವಮಾನಗಳ ಸಹಿಸಲು, ಶಾಂತಿ ಮಂತ್ರ ಜಪಿಸಲು, ಕ್ರಾಂತಿಕಾರಿಗಳ ಒಲಿಸಲು, ಸಾಕಷ್ಟು ಅವರು ಶ್ರಮಿಸಲು, ಸಾಕಷ್ಟು ಅವರು ಶ್ರಮಿಸಲು. ಬುದ್ಧನಂತೆ ಬದುಕಲು, ರಾಮನಂತೆ ನುಡಿಯಲು, ರಾವಣನ ಮದವ ಅಡಗಿಸಲು, ಮನುಜ ಮನಗಳ ಬೆಸೆಯಲು, ಮನುಜ ಮನಗಳ ಬೆಸೆಯಲು. ಅದ್ವಿತೀಯ ನೆನೆಸಲು, ಜಗವು ಗಾಂಧಿ ಮೆಚ್ಚಲು, ವಿಶ್ವವೇ ಅನುಸರಿಸಲು, ಅಮರನಾಗಿ ಉಳಿಯಲು, ಅಮರನಾಗಿ ಉಳಿಯಲು. ಸತ್ಯಾಗ್ರಹಗಳಿಂದ ಗೆಲ್ಲಲು, ಉಪವಾಸದಿಂದ ನಡೆಯಲು, ಸ್ವಾತಂತ್ರ್ಯ ಸಿಕ್ಕಿತೆನ್ನಲು, ಗೆದ್ದು ಕಹಳೆಗಳ ಊದಲು, ಗೆದ್ದು ಕಹಳೆಗಳ ಊದಲು. ಸಂತಸದಲ್ಲಿ ಮುಳುಗಲು, ಆಗದವರು ಕೊಲ್ಲಲು, ಹೇ ರಾಮ ಎನ್ನಲು, ಗಾಂಧಿ ನಮ್ಮನ್ನಗಲಲು, ಗಾಂಧಿ ನಮ್ಮನ್ನಗಲಲು. ಅಗಲಿ ಎಲ್ಲಿ ಹೋದರು, ಗಾಂಧಿ ಎಲ್ಲಿ ಸಿಗುವರು? ಹುಸಿಯ ನುಡಿದು ವೇಷ ಬದಲಿಸಿ ಅಹಿಂಸೆಯನ್ನು ಕೊಂದಿಹರು, ಅಹಿಂಸೆಯನ್ನು ಕೊಂದಿಹರು. ಹೋದ ಮೇಲೆ ಮತ್ತೆ ಮತ್ತೆ ಮರಳಿ ಹೇಗೆ ಬರುವರು? ಗಾಂಧಿ ಎಲ್ಲಿ ಸಿಗುವರು? ಗಾಂಧಿ ಎಲ್ಲಿ ಸಿಗುವರು? ಧನ್ಯವಾದಗಳು.
ರಘುಪತಿ ರಾಘವ ರಾಜಾ ರಾಮ್, ಪತೀತ ಪಾವನ ಸೀತಾರಾಮ್.